Marathon meeting, back to back meeting. ಈಗಾಗಲೇ ಹೇಳ್ತಾ ಇದ್ದೆ, ಮೋದಿ ಇವತ್ತು ಬ್ಯಾಕ್ ಟು ಬ್ಯಾಕ್ ನಾಲ್ಕು ಮೀಟಿಂಗ್ ಇದೆ. ನಾಲ್ಕು ಸಭೆಗಳು ಅತ್ಯಂತ ಮಹತ್ವದ ಸಭೆಗಳು. ಹಿರಿಯ ಸಚಿವರ ಜೊತೆ, ಭದ್ರತಾ ಇಲಾಖೆ ಜೊತೆ, ಹಣಕಾಸು ಸಮಿತಿಯ ಜೊತೆ ಸಭೆ ನಡೆಸ್ತಾರೆ. ಪೊಲಿಟಿಕಲ್ ಕ್ಯಾಬಿನೆಟ್ ಮೀಟಿಂಗ್, ಒಟ್ಟು ನಾಲ್ಕು ಸಭೆಗಳು. ಕೆಲವೇ ಕ್ಷಣಗಳಲ್ಲಿ ಭದ್ರತೆ ಕುರಿತು ಸಂಪುಟ ಸಭೆ ಆರಂಭ ಆಗುತ್ತೆ. ಪಹಲ್ಗಾಂವ್ ದಾಳಿಯ ಬಳಿಕ ಎರಡನೇ ಸಿಸಿಎಸ್ ಮೀಟಿಂಗ್ ನಡೀತಾ ಇರುವಂತದ್ದು. ನರೇಂದ್ರ ಮೋದಿ ಅವರ ನಿವಾಸದಲ್ಲಿ ಈ ಮಹತ್ವದ ಸಭೆಗಳು ನಡೀತಾ ಇದ್ದಾವೆ. ಪ್ರಧಾನಿ ಮೋದಿ ನಿವಾಸಕ್ಕೆ ಈಗಾಗಲೇ ಕೇಂದ್ರ ಸಚಿವರುಗಳು ಆಗಮಿಸ್ತಾ ಇದ್ದಾರೆ. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಬಂದಿದ್ದಾರೆ ಪ್ರಧಾನಿಗಳ ನಿವಾಸಕ್ಕೆ. ಬಹಳ ಇಂಪಾರ್ಟೆಂಟ್ ಮೀಟಿಂಗ್, ಹಣಕಾಸು ಸಮಿತಿಯ ಸಭೆ ಇದೆ ಅಲ್ಲಿ. ಪೊಲಿಟಿಕಲ್ ಕ್ಯಾಬಿನೆಟ್ ಜೊತೆ ಕೂಡ ಮೀಟಿಂಗ್ ಇದೆ. ಹಾಗಾಗಿ ಈಗ ನಿರ್ಮಲಾ ಸೀತಾರಾಮನ್ ಆಗಮಿಸಿದ್ದಾರೆ. ಇನ್ನು ಅನೇಕ ಹಿರಿಯ ಸಚಿವರುಗಳು ಕೂಡ ಆಗಮಿಸ್ತಾ ಇದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಆ ಬಹಳ ಮಹತ್ವದ ಸಭೆಗಳು, ಇಂಪಾರ್ಟೆಂಟ್ ಮೀಟಿಂಗ್ಸ್ ಆರಂಭ ಆಗತ್ತೆ. ದುಬೈಯಿಂದ ಫಸ್ಟ್ ಡೇ ಅವರು ರಿಟರ್ನ್ ಆದ ದಿನವೇ ತಮ್ಮ ಪ್ರವಾಸವನ್ನು ಅರ್ಧಕ್ಕೆ ಮೊಟಕುಗೊಳಿಸಿದ ತಕ್ಷಣ ಬಂದಾಗ್ಲೇನೆ ಫಸ್ಟ್ ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ರು, ಸಿಸಿಎಸ್ ಮೀಟಿಂಗ್ ಮಾಡಿದ್ರು. ರೈಟ್, ಈಗ ನೀವು ನೋಡ್ತಾ ಇರೋದು ಈಗ ಹೋಗಿದ್ದು ಅಮಿತ್ ಶಾ ಅವರ ಕೇಂದ್ರ ಗೃಹ ಸಚಿವರ ವಾಹನ. ಸೊ ಅಮಿತ್ ಶಾ ಕೂಡ ಬಂದಿದ್ದಾರೆ. ರೈಟ್, ಸೊ ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ವೀರೇಶ್ ಬೆಂಗಳೂರಿನಿಂದ, ಹಾಗೇನೆ ನನ್ನ ಸಹೋದ್ಯೋಗಿ ರಂಜಿತ್ ಶಿರಿಯಾರ್ ಕಾಶ್ಮೀರದಿಂದ ಲೈವ್ ಕನೆಕ್ಟ್ ಆಗಿದ್ದಾರೆ ಇಬ್ರು ಕೂಡ. Let me go to Ranjit first. Ranjit, ಬಹಳ ಇಂಪಾರ್ಟೆಂಟ್ ಆದಂತಹ high profile high voltage meetings ದೆಹಲಿನಲ್ಲಿ ನಡೀತಾ ಇದೆ. ಏನೆಲ್ಲ ಆಗಬಹುದು ಅಂತ ಇಡೀ ದೇಶದ ಜನ ಅತ್ಯಂತ ನಿರೀಕ್ಷೆಯಿಂದ ನೋಡ್ತಾ ಇದ್ದಾರೆ, ಕುತೂಹಲದಿಂದ ನೋಡ್ತಾ ಇದ್ದಾರೆ. ಸೊ ಏನೆಲ್ಲ ಆಗಬಹುದು, ನಿಮ್ಮ ಹತ್ರ ಏನ್ ಅಪ್ಡೇಟ್ ಇದೆ? ಒಂದು. ಎರಡನೇದು, ನೀವು ನಿಂತಿರುವ ನೆಲ ಕಾಶ್ಮೀರದ ನೆಲದಲ್ಲಿ ಈ ಕ್ಷಣದಲ್ಲಿ ಯಾವ ರೀತಿಯ ಡೆವಲಪ್ಮೆಂಟ್ ನಡೀತಾ ಇದೆ, ಅಲ್ಲಿ ಅಲ್ಲಿನ ಚಲನವಲನಗಳು ಜೊತೆಗೆ ಅಲ್ಲಿನ ಆ ನಡಾವಳಿಗಳು ಏನೇನ್ ನಡೀತಾ ಇದೆ ರಂಜಿತ್?
ಖಂಡಿತವಾಗ್ಲೂ ಕೂಡ ಶ್ರೀಲಕ್ಷ್ಮಿ, ನಾನು ನಿಂತಿರುವಂತಹ ಈ ಜಾಗ ಕಾಶ್ಮೀರದ ಹೃದಯ ಭಾಗ, ಶ್ರೀನಗರದ ಲಾಲ್ ಚೌಕ್ ಅನ್ನುವ ಈ ಸ್ಥಳ. ಇಲ್ಲಿ ಯಾವಾಗ್ಲೂ ಕೂಡ ಒಂದು ರೆಸಿಡೆನ್ಷಿಯಲ್, ಅದ್ರ ಜೊತೆಗೆ ಸ್ವಲ್ಪ ಕಮರ್ಷಿಯಲ್ ಏರಿಯಾ ಇದು. ನೋಡಿ ಬಂದೋಬಸ್ತ್ ಎಲ್ಲ ಹೇಗಿದೆ ನೋಡಿ. ಅಲ್ಲಿ ಬ್ಲೂ ಕಲರ್ ಬ್ಲೂ ಕಲರ್ ಉಡುಪಿನೊಂದಿಗೆ ಇರುವಂತಹ ಸೇನಾ ಸಿಬ್ಬಂದಿ ಅವರು, ಟ್ರಾಫಿಕ್ ಪೊಲೀಸರು, ಆ ಕಡೆ ಈ ಕಡೆ ಇರೋರು ಜಮ್ಮು ಕಾಶ್ಮೀರದ ಪೊಲೀಸರು. ಇಲ್ಲಿ ಕಾಣಿಸ್ತಾ ಇರೋದು ಇಲ್ಲಿ ಸಿಆರ್ಪಿಎಫ್ ನ ಯೋಧರು ಕಾಣಿಸ್ತಾ ಇದ್ದಾರೆ ನಿಮ್ಗೆ. ಎಲ್ಲಾ ರೀತಿಯಲ್ಲೂ ಕೂಡ ಒಂದು ಬಿಗುವಿನ ವಾತಾವರಣ ಇಲ್ಲಿ ನಿರ್ಮಾಣ ಆಗಿದೆ. ಲಾಲ್ ಚೌಕ್ ಅಂತ ಹೇಳಿದ್ರೆ ಯಾವಾಗ್ಲೂ ಕೂಡ ಜನ ಗಿಜಿಗಿಜಿಗೆ ಇಡುವಂತ ಜಾಗ. ಪ್ರವಾಸಿಗರು ಕಾಶ್ಮೀರ ಪ್ರವಾಸವನ್ನ ಮಾಡಿದ್ರೆ ಇಲ್ಲಿಗೆ ಬಂದೇ ಹೋಗ್ತಾರೆ. ನೋಡಿ ಇಲ್ಲಿ ವಾತಾವರಣ ಹೀಗಿದೆ. ಕ್ಷಣ ಕ್ಷಣಕ್ಕೂ ಕೂಡ ಒಂದು ರೀತಿಯಲ್ಲಿ ಆತಂಕದ ವಾತಾವರಣ ಕವಿದಿದೆ. ಕಣಿವೆ ರಾಜ್ಯ ಕಾಶ್ಮೀರದಲ್ಲಿ ಯುದ್ಧದ ಕಾರ್ಮೋಡ ಆವರಿಸಿರುವುದರಿಂದಾಗಿ ಈ ಸದ್ಯಕ್ಕೆ ಸೇನಾ ಕಾರ್ಯಾಚರಣೆ ಎಲ್ಲಾ ಕಡೆಗಳಲ್ಲೂ ಕೂಡ ಟೈಟ್ ಆಗ್ತಾ ಇದೆ. ಲಾಲ್ ಚೌಕ್ನ ಸುತ್ತಲೂ ಕೂಡ ಈಗ ಸೇನೆ ಒಂದು ಭದ್ರ ಕೋಟೆಯನ್ನ ಹಾಕಿದೆ. ಆ ಮೂಲಕ ಇಲ್ಲಿ ಯಾವುದೇ ಒಂದು ಘಟನೆ ನಡೆದ್ರೂ ಕೂಡ ಇಲ್ಲಿ ತಕ್ಷಣಕ್ಕೆ ರಿಯಾಕ್ಟ್ ಆಗ್ತಾರೆ ಜನರು. ಇಲ್ಲಿ ಬಂದು ಪ್ರತಿಭಟಿಸುವಂತ ಸಾಧ್ಯತೆಗಳಿರುತ್ತೆ. ಮೊನ್ನೆ ಪೆಲಂಗಾವ್ನ ದಾಳಿಯಾದ ನಂತರ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಮೂವತ್ತು ವರ್ಷದ ನಂತರ ಇಲ್ಲಿ ನಿರಂತರವಾಗಿ ಪ್ರತಿಭಟನೆಗಳಾಗಿತ್ತು. ಒಮರ್ ಅಬ್ದುಲ್ಲಾ ಅವರು ಮೊನ್ನೆ ಮಾತಾಡ್ತಾ ಹೇಳ್ತಾ ಇದ್ರು, ನೋಡಿ, ಇದೇ ಮೊದಲ ಬಾರಿಗೆ ಭಯೋತ್ಪಾದಕರ ವಿರುದ್ಧ ತೆಗೆದುಕೊಳ್ತಿರುವಂತ ನಿರ್ಧಾರಗಳಿದೆಯಲ್ಲ, ಅದನ್ನ ಪಾಕಿಸ್ತಾನಿಯರು ಮುಕ್ತ ಕಂಠದಿಂದ ನಮ್ಮ ನಿಲುವನ್ನ ಅಥವಾ ಸೇನೆ ನಿಲುವನ್ನ ಸ್ವಾಗತಿಸ್ತಾ ಇದ್ದಾರೆ. ಆ ಕಾರಣದಿಂದ ಪ್ರತೀಕಾರಕ್ಕಾಗಿ ನಾವೆಲ್ಲರೂ ಕೂಡ ಒಂದು ದೊಡ್ಡ ಹೆಜ್ಜೆಯನ್ನು ಇಟ್ಟಿದ್ದೀವಿ. ಭಯೋತ್ಪಾದನೆ ನಿಗ್ರಹದ ಒಂದು ಹೊಸ ತಿರುವಿದು ಪೆಹಲ್ಗಾಂವ್ನ ದಾಳಿ. ಇನ್ನು ಮುಂದೆ ಪಾಕಿಸ್ತಾನ ಅದ್ರ ಜೊತೆಗೆ ಭಯೋತ್ಪಾದಕರಿಗೆ ನಾವು ಹೆಂಗೆಲ್ಲ ತಿರುಗೇಟು ಕೊಡ್ತೀವಿ ಅಥವಾ ಹೆಂಗೆಲ್ಲ ನಾವು ಅದನ್ನ ಮಟ್ಟ ಹಾಕ್ತೀವಿ ಅನ್ನೋದನ್ನ ನೀವೇ ನೋಡಿ ಅಂತ ಹೇಳ್ತಾ ಇದ್ರು. ನೋಡಿ, ನೀವು ಹೇಳಿದ್ರಿ ಇಲ್ಲಿನ ವಾತಾವರಣ ಹೇಗಿದೆ ಅಂತ ಕೇಳಿದ್ರಿ. ನೋಡಿ, ನನ್ನ ಸುತ್ತಲೂ ಕೂಡ ನಾನು ತೋರಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ನೋಡಿ, ಸೇನಾ ಸಿಬ್ಬಂದಿ ವಿತ್ ಗನ್ ಹಿಡ್ಕೊಂಡು ಅಲ್ಲಿ ಎ ಕೆ ಫೋರ್ಟಿ ಸೆವೆನ್ ಹಿಡ್ಕೊಂಡು ನಿಂತಾರದನ್ನ ನಿಂತಿರೋದನ್ನ ಗಮನಿಸ್ತಾ ಇದ್ರಿ. ಮತ್ತೊಂದು ಕಡೆಯಲ್ಲಿ ಸೇನಾ ಬಂಕರ್ ಅನ್ನ ತಾವು ಗಮನಿಸ್ತಾ ಇದ್ರಿ. ಅದು ಎದುರುಗಡೆ ಇರುವಂತಹ ವಾಚಿಂಗ್ ಕೌಂಟರ್ ಗಳನ್ನ ಗಮನಿಸ್ತಾ ಇದ್ರಿ. ಮತ್ತೊಂದು ಕಡೆಯಲ್ಲಿ ಅಲ್ಲಿ ಚೆಕ್ ಪೋಸ್ಟ್ ಗಳನ್ನ ನೋಡ್ತಾ ಇದ್ದೀರಿ. ಇದರ ಸುತ್ತಲೂ ನಾನು ಆಗ್ಲೇ ಹೇಳ್ದಂಗೆ ಲಾಲ್ ಚೌಕ್ ನ ಸುತ್ತಲೂ ಸೇನಾ ಬಿಗಿ ಭದ್ರತೆ ಭದ್ರತೆ ಅದ್ರ ಜೊತೆಗೆ ಸಂಪೂರ್ಣವಾದಂತಹ ಭದ್ರ ಕೋಟೆಯನ್ನ ಇಲ್ಲಿ ನಿರ್ಮಾಣ ಮಾಡಿರೋದು. ನೋಡಿ, ಇಲ್ಲಿರುವಂತಹ ಸಿಬ್ಬಂದಿ ನೋಡಿ, ಕಾರ್ಯಾಚರಣೆಯನ್ನ ಮಾಡ್ತಿರುವಂತಹ ಸಿಬ್ಬಂದಿ ನೋಡಿ, ಅಲ್ಲಿ ಸಿಆರ್ಪಿಎಫ್ ನ ಯೋಧ ಕೂಡ ನಿಂತಿರೋದನ್ನ ನೋಡಿ, ವಿತ್ ಗನ್ ಹಿಡ್ಕೊಂಡು ನಿಂತಿರೋದನ್ನ ನೋಡಿ. ಜನ ಇಲ್ಲಿಗೆ ಬರುವಂತ ಸಂಖ್ಯೆ ಕಡಿಮೆ ಆಗಿದೆ. ಕ್ಷಣ ಕ್ಷಣಕ್ಕೂ ಆತಂಕದ ವಾತಾವರಣ ಇದೆ. ಗಡಿಯಲ್ಲಿ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಇಲ್ಲಿ ಸಿವಿಲ್ ಡ್ರೆಸ್ ನಲ್ಲಿ ಸೇನಾ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿ ತಿರುಗಾಟ ಮಾಡ್ತಾ ಇದ್ದಾರೆ. ಆ ಮೂಲಕ ಈ ಭಯೋತ್ಪಾದಕರಿಗೆ ಕುಮ್ಮಕ್ಕು ಕೊಡುವಂತ ಕೆಲವು ಆತಂಕವಾದಿಗಳಿದ್ದಾರಲ್ಲ, ಅವರನ್ನ ಐಡೆಂಟಿಫೈ ಮಾಡುವಂತ ಕಾರ್ಯಾಚರಣೆ ನಡೀತಾ ಇದೆ. ಕೆಲವು ಪ್ರವಾಸಿ ತಾಣಗಳನ್ನ ನಿರ್ಬಂಧ ಮಾಡಿದ್ದಾರೆ. ಕೆಲವು ಉಗ್ರರ ಮನೆಗಳನ್ನ ಧ್ವಂಸ ಆದ ನಂತರ ಪ್ರವಾಸಿಗರನ್ನ ಅಟ್ಯಾಕ್ ಮಾಡ್ತಿದ್ದಾರೆ. ಅಟ್ಯಾಕ್ ಮಾಡೋದಕ್ಕೆ ಇವರು ಪ್ಲಾನ್ ಮಾಡಿದ್ದಾರೆ ಎನ್ನುವ ಗುಪ್ತಚರ ಅಧಿಕಾರಿಗಳ ಮಾಹಿತಿ ಹಿನ್ನೆಲೆಯಲ್ಲಿ ಈಗ ಕೆಲವು ಟೂರಿಸ್ಟ್ ಪ್ಲೇಸ್ ಗಳನ್ನ ಬಂದ್ ಮಾಡಿದ್ದಾರೆ. ಒಟ್ಟು ಎಂಬತ್ತ ಏಳು ಕಾಶ್ಮೀರದಲ್ಲಿ ಟೂರಿಸ್ಟ್ ಪ್ಲೇಸ್ಗಳಿದ್ದಾವೆ. ಅದರಲ್ಲಿ ನಲವತ್ತೆಂಟು ಬಂದ್ ಆಗಿದೆ. ಹದಿನೆಂಟು ಮಾತ್ರ ಈಗ ಜನರಿಗೆ ತಿರುಗಿ ತೆರೆದುಕೊಂಡಿದೆ. ಜನರ ಸಂಖ್ಯೆಯೂ ಕಡಿಮೆ ಇದೆ. ಅದರಲ್ಲಿ ಬ್ಯಾರಿಕೇಟಿಂಗ್ ಗಳನ್ನ ಮಾಡಿ ಜನರನ್ನ ತಡಿತಾ ಇದ್ದಾರೆ. ಕೆಲವು ಸೂಕ್ಷ್ಮ ಪ್ರದೇಶಗಳಲ್ಲಿ ಜನರನ್ನ ಖಾಲಿ ಮಾಡಿಸ್ತಾ ಇದ್ದಾರೆ. ಸ್ಥಳೀಯರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡುವಂತ ಕಾರ್ಯಾಚರಣೆಯು ಕೂಡ ನಡೀತಾ ಇದೆ. ಮತ್ತೊಂದು ಕಡೆ ನಿರಂತರವಾಗಿ ಮೀಟಿಂಗ್ಗಳ ಮೇಲೆ ಮೀಟಿಂಗ್ ಅನ್ನ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ. ಸೇನೆಗೆ ಈ ಪ್ರತೀಕಾರದ ಪರಮಾಧಿಕಾರವನ್ನ ಕೇಂದ್ರ ಸರ್ಕಾರ ಕೊಟ್ಟಿದೆ. ಈ ನಿಟ್ಟಿನಲ್ಲಿ ನೌಕಾಸೇನೆ, ವಾಯುಸೇನೆ, ಭೂಸೇನೆಯು ಕೂಡ ಏಕಕಾಲದಲ್ಲಿ ಕಾರ್ಯಾಚರಣೆ ಮಾಡುವಂತ ಕಾರ್ಯತಂತ್ರವನ್ನ ಹೆಣಿತಾ ಇದೆ. ಮುಂದುವರೆದು ಗಮನಿಸ್ತಾ ಹೋದ್ರೆ ಎಲ್ಲಾ ಸರ್ಕಲ್ಗಳಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಿ ಟ್ರಾಫಿಕ್ ಪೊಲೀಸರು ಜನರನ್ನ ಅವಾಯ್ಡ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
Right, okay okay
ಮತ್ತೊಂದು ಕಡೆಯಲ್ಲಿ ಕೆಲವು ಬಾರ್ಡರ್ಗಳಲ್ಲಿ BSF ನ ಯೋಧರು ಕಣ್ಣಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಸೇನಾ ಬಂಕರ್ಗಳು ಹಾಗೆ ಸೇನಾ ವಾಹನಗಳನ್ನ ಅಲ್ಲಿ.
okay Marathon meeting, back to back meeting ಈಗಾಗಲೇ ಹೇಳ್ತಾ ಇದ್ದೆ. ಮೋದಿ ಇವತ್ತು ಬ್ಯಾಕ್ ಟು ಬ್ಯಾಕ್ ನಾಲ್ಕು ಮೀಟಿಂಗ್ ಇದೆ. ನಾಲ್ಕು ಸಭೆಗಳು ಅತ್ಯಂತ ಮಹತ್ವದ ಸಭೆಗಳು. ಹಿರಿಯ ಸಚಿವರ ಜೊತೆ, ಭದ್ರತಾ ಇಲಾಖೆ ಜೊತೆ, ಹಣಕಾಸು ಸಮಿತಿಯ ಜೊತೆ ಸಭೆ ನಡೆಸ್ತಾರೆ. Political cabinet meeting, ಒಟ್ಟು ನಾಲ್ಕು ಸಭೆಗಳು. ಕೆಲವೇ ಕ್ಷಣಗಳಲ್ಲಿ ಭದ್ರತೆ ಕುರಿತು ಸಂಪುಟ ಸಭೆ ಆರಂಭ ಆಗುತ್ತೆ. ಪಹಲ್ಗಾಂವ್ ದಾಳಿಯ ಬಳಿಕ ಎರಡನೇ ಸಿಸಿಎಸ್ ಮೀಟಿಂಗ್ ನಡೀತಾ ಇರುವಂತದ್ದು. ನರೇಂದ್ರ ಮೋದಿ ಅವರ ನಿವಾಸದಲ್ಲಿ ಈ ಮಹತ್ವದ ಸಭೆಗಳು ನಡೀತಾ ಇದ್ದಾವೆ. ಪ್ರಧಾನಿ ಮೋದಿ ನಿವಾಸಕ್ಕೆ ಈಗಾಗಲೇ ಕೇಂದ್ರ ಸಚಿವರುಗಳು ಆಗಮಿಸ್ತಾ ಇದ್ದಾರೆ. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಬಂದಿದ್ದಾರೆ ಪ್ರಧಾನಿಗಳ ನಿವಾಸಕ್ಕೆ. ಬಹಳ ಇಂಪಾರ್ಟೆಂಟ್ ಮೀಟಿಂಗ್, ಹಣಕಾಸು ಸಮಿತಿಯ ಸಭೆ ಇದೆ. ಅಲ್ಲಿ ಪೊಲಿಟಿಕಲ್ ಕ್ಯಾಬಿನೆಟ್ ಜೊತೆ ಕೂಡ ಮೀಟಿಂಗ್ ಇದೆ. ಹಾಗಾಗಿ ಈಗ ನಿರ್ಮಲಾ ಸೀತಾರಾಮನ್ ಆಗಮಿಸಿದ್ದಾರೆ. ಇನ್ನು ಅನೇಕ ಹಿರಿಯ ಸಚಿವರುಗಳು ಕೂಡ ಆಗಮಿಸ್ತಾ ಇದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಆ ಬಹಳ ಮಹತ್ವದ ಸಭೆಗಳು, ಇಂಪಾರ್ಟೆಂಟ್ ಮೀಟಿಂಗ್ಸ್ ಆರಂಭ ಆಗತ್ತೆ. ದುಬೈಯಿಂದ ಫಸ್ಟ್ ಡೇ ಅವರು ರಿಟರ್ನ್ ಆದ ದಿನವೇ ತಮ್ಮ ಪ್ರವಾಸವನ್ನು ಅರ್ಧಕ್ಕೆ ಮೊಟಕುಗೊಳಿಸಿದ ತಕ್ಷಣ ಬಂದಾಗ್ಲೇನೆ ಫಸ್ಟ್ ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ರು, ಸಿಸಿಎಸ್ ಮೀಟಿಂಗ್ ಮಾಡಿದ್ರು. ರೈಟ್, ಈಗ ನೀವು ನೋಡ್ತಾ ಇರೋದು ಈಗ ಹೋಗಿದ್ದು ಅಮಿತ್ ಶಾ ಅವರ ಕೇಂದ್ರ ಗೃಹ ಸಚಿವರ ವಾಹನ. ಸೊ ಅಮಿತ್ ಶಾ ಕೂಡ ಬಂದಿದ್ದಾರೆ. ರೈಟ್, ಸೊ ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ವೀರೇಶ್ ಬೆಂಗಳೂರಿನಿಂದ, ಹಾಗೇನೆ ನನ್ನ ಸಹೋದ್ಯೋಗಿ ರಂಜಿತ್ ಶಿರಿಯಾರ್ ಕಾಶ್ಮೀರದಿಂದ ಲೈವ್ ಕನೆಕ್ಟ್ ಆಗಿದ್ದಾರೆ ಇಬ್ರು ಕೂಡ. Let me go to Ranjit first. Ranjit, ಬಹಳ ಇಂಪಾರ್ಟೆಂಟ್ ಆದಂತಹ high profile high voltage meetings ದೆಹಲಿನಲ್ಲಿ ನಡೀತಾ ಇದೆ. ಏನೆಲ್ಲ ಆಗಬಹುದು ಅಂತ ಇಡೀ ದೇಶದ ಜನ ಅತ್ಯಂತ ನಿರೀಕ್ಷೆಯಿಂದ ನೋಡ್ತಾ ಇದ್ದಾರೆ, ಕುತೂಹಲದಿಂದ ನೋಡ್ತಾ ಇದ್ದಾರೆ. ಸೊ ಏನೆಲ್ಲ ಆಗಬಹುದು, ನಿಮ್ಮ ಹತ್ರ ಏನ್ ಅಪ್ಡೇಟ್ ಇದೆ ಒಂದು? ಎರಡನೇದು, ನೀವು ನಿಂತಿರುವ ನೆಲ ಕಾಶ್ಮೀರದ ನೆಲದಲ್ಲಿ ಈ ಕ್ಷಣದಲ್ಲಿ ಯಾವ ರೀತಿಯ ಡೆವಲಪ್ಮೆಂಟ್ ನಡೀತಾ ಇದೆ, ಅಲ್ಲಿ ಅಲ್ಲಿನ ಚಲನವಲನಗಳು ಜೊತೆಗೆ ಅಲ್ಲಿನ ಆ ನಡಾವಳಿಗಳು ಏನೇನ್ ನಡೀತಾ ಇದೆ ರಂಜಿತ್?
ಖಂಡಿತವಾಗ್ಲೂ ಕೂಡ ಶ್ರೀಲಕ್ಷ್ಮಿ, ನಾನು ನಿಂತಿರುವಂತಹ ಈ ಜಾಗ ಕಾಶ್ಮೀರದ ಹೃದಯ ಭಾಗ ಶ್ರೀನಗರ.